ತ್ರೀ ನೈಂಟಿ ನೈನ್ಗೆ ನಾವು ಒಂದು ಡೆಕೋರೇಷನ್ನು, ಸ್ಪೇಸು ಎಲ್ಲ ಫ್ರೀಯಾಗಿ ಕೊಟ್ಟು ಇಬ್ಬರು ಪೀಪಲ್ನ ಅಲೋ ಮಾಡ್ತೀವಿ. ಅದರ ಮೇಲೆ ಪೀಪಲ್ಗೆ, ಎಕ್ಸ್ಟ್ರಾ ಪೀಪಲ್ಗೆ ಪರ್ ಪೀಪಲ್ ನಾವು ಹಂಡ್ರೆಡ್ ರುಪೀಸ್ ಮಾತ್ರನೇ ಚಾರ್ಜ್ ಮಾಡ್ತೀವಿ. ಆ್ಯಕ್ಚುಲಿ ಔಟರ್ ಕಾನ್ಸೆಪ್ಟ್ ಬಂದು ಟೂ ಫಿಫ್ಟಿ ಮೇಲೆ ಇದೆ, ಆದರೂ ನಾವು.
ಕೆಆರ್ಪುರ ಕ್ಷೇತ್ರದ ದೇವಸಂದ್ರದಲ್ಲಿ ಸುರೇಂದ್ರರವರ ಕುಟುಂಬದಿಂದ ನಿರ್ಮಾಣ ಮಾಡಿರುವ ನೂತನ ನಮ್ಮ ಪಾರ್ಟಿ ಸೆಲೆಬ್ರೇಷನ್ ಕೊಠಡಿಗಳನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿ ಕೆ ಮೋಹನ್ ಬಾಬು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಪಾರ್ಟಿ ಹಾಲ್ ಸಾಮಾನ್ಯ ಜನರಿಗೆ ಕೈಗೆಟುಕುವ ದರದಲ್ಲಿ ಹುಟ್ಟುಹಬ್ಬ ಹಾಗೂ ವಿವಾಹ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಳ್ಳಲು ಸುರೇಂದ್ರರವರು ನಮ್ಮ ಪಾರ್ಟಿ ಸೆಲೆಬ್ರೇಷನ್ ಹಾಲನ್ನು ಸುಸಜ್ಜಿತ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದು, ಜನರು ಇದರ ಪ್ರಯೋಜನ ಪಡೆದುಕೊಳ್ಳಲು ಸಲಹೆ ನೀಡಿದರು.
ಇವತ್ತು ನಮ್ಮ ದೇವಸಂದ್ರದಲ್ಲಿ ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂಥ ನಮ್ಮ ಪಾರ್ಟಿ ಸೆಲೆಬ್ರೇಷನ್ ಇವರ ಒಂದು ಏನು ಈ ಸವಲತ್ತಿದೆ, ಯಾರ್ಯಾರು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಥವಾ ಇನ್ನೇನು ಸಣ್ಣದ ಅಕೇಶನ್ಗಳನ್ನ ಸೆಲೆಬ್ರೇಟ್ಗಳು ಮಾಡ್ಕೊಳ್ಳೋಂಥಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಆರ್ಥಿಕವಾದ ಶುಭಾಶಯಗಳು, ಹಾಗೆಯೇ ಅವ್ರಿಗೆ ಶುಭವಾಗಲಿ. ಯಾಕೆಂತ ಹೇಳಿದ್ರೆ ಇದು ಹೊಸ ಕಾನ್ಸೆಪ್ಟು, ಬಹುಶಃ ಪ್ರಪ್ರಥಮ ಬಾರಿಗೆ ನಾನು ಈ ಥರ ಒಂಥರ ಸೆಲೆಬ್ರೇಷನ್ನ ನೋಡುವಂಥ ಒಂದು ಕೆಲಸ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ದೇವಸಂದ್ರದಲ್ಲಿ ಇವತ್ತಿನ ದಿವಸ ಇಂಥ ಒಂದು ಸವಲತ್ತು ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಅವರಿಗೆ ಒಳ್ಳೇದಾಗ್ಲಿ, ಶುಭಾಶಯ ಆಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಡಿಕೆ ದೇವೇಂದ್ರ, ಬಾಲಕೃಷ್ಣ, ವೆಂಕಟೇಶ್ ಬಾಬು, ಸತೀಶ್ ಕುಮಾರ್, ಕರವೇ ಕೃಷ್ಣಮೂರ್ತಿ ಸೇರಿದಂತೆ ವಿವಿಧ ಮುಖಂಡರು ಆಗಮಿಸಿ ಶುಭ ಹಾರೈಸಿದರು.
ನಮ್ಮ ಪಾರ್ಟಿ ಸೆಲೆಬ್ರೇಷನ್
ಇವತ್ತು ನಮ್ಮ ಸುಧೀಂದ್ರ ಶೆಟ್ಟಿಯವರು ಸುರೇಂದ್ರ ಸುರೇಂದ್ರ ಶೆಟ್ಟಿಯವರು ಈ ಸುತ್ತಮುತ್ತಲು ಜಾಗದಲ್ಲಿ ಎಷ್ಟೋ ಜನ ನೀವು ನೋಡಿರ್ತೀರ, ಈಗ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಎಲ್ಲ ಬಡವ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಆಸೆ ಇರುತ್ತೆ.
ಸಮಾಜ ಸೇವಕರಾದ ಡಿ ಕೆ ದೇವೇಂದ್ರ ಪ್ರತಿಕ್ರಿಯೆ ನೀಡಿದರು.
ಆದರೆ ಸ್ವಲ್ಪ ಹೆಚ್ಚುವರಿಯಾಗಿ ಅಂದರೆ ನಿಮ್ಗೆ ಗೊತ್ತು, ಗ್ರ್ಯಾಂಡಾಗಿ ಮಾಡ್ಕೊಬೇಕು ಅನ್ನೋ ಆಸೆ ಇರುತ್ತೆ. ಗ್ರ್ಯಾಂಡಾಗಿ ಮಾಡ್ಕೊಬೇಕು ಅಂದಾಗ ಜೋಬಲ್ಲಿ ಹಣ ಇರೋದಿಲ್ಲ, ಕಮ್ಮಿ ಇರುತ್ತೆ. ಅಂಥವ್ರಿಗಾಗಿ ಇವತ್ತು ಸುಧೀಂದ್ರ ಶೆಟ್ಟಿ ಅವರು, ಯಾಕೆಂದರೆ ಅವರು ಬಡತನದಿಂದ ಬಂದಂಥವ್ರು, ಅವ್ರಿಗೆ ಬಡವ್ರ ಬಗ್ಗೆ ಇರುವಂಥ ಕಾಳಜಿ, ಅವರು ಸಹ ಆರ್ಥಿಕವಾಗಿ ನಾವು ಹಿಂದುಳಿದ್ರು ಸಹ ನಾವು ಸಹ ಎಲ್ಲ ಒಂದು ಬರ್ತ್ಡೇ ಆಗಲಿ ಇನ್ನೊಂದಾಗಲಿ ಎಲ್ಲ ಪ್ರೋಗ್ರಾಮ್ಗಳನ್ನು ಅದ್ದೂರಿಯಾಗಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಆದರೆ ಪಾಕೆಟ್ಟು ನಮ್ಮ ಜೋಬಲ್ಲಿರೋ ಹಣ ಕಮ್ಮಿ ಇರಬೇಕು. ಇವತ್ತು ನೀವು ಯಾರೇ ಬಂದ್ರೂ ಎರಡು ಅವರ್ಗೆ ಒಂದು ಬರ್ತ್ಡೇ ರೂಮ್ನ ಕೊಡ್ತಾರೆ ಇವರು. ಇಲ್ಲಿ ಬಂದ್ಬಿಟ್ಟಿದ್ರೆ ನೀವು ಬರ್ತ್ಡೇ ಮಾಡ್ಕೊಬೋದು. ಈ ಬರ್ತ್ಡೇನ ಎಷ್ಟಪ್ಪ ಮಾಡ್ಕೊಬೋದು ಅಂದರೆ ಕೇವಲ ಐನೂರು ಆರುನೂರು ರೂಪಾಯಲ್ಲಿ ಒಂದು ಬರ್ತ್ಡೇ ಬಂದು ಒಂದು ತ್ರೀ ನೈಂಟಿ ನೈನಿಂದ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ತ್ರೀ ತ್ರೀ ನೈಂಟಿ ನೈನಿಂದ ಸ್ಟಾರ್ಟ್.
ತುಂಬ ಕಮ್ಮಿ ಅಮೌಂಟಲ್ಲಿ ನೀವು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಬರೀ ಬರ್ತ್ಡೇ ಅಂತಲ್ಲ, ಮಕ್ಕಳದ್ದು ಯಾವುದೇ ಒಂದು ಕಾರ್ಯಕ್ರಮ, ಸಣ್ಣ ಕಾರ್ಯಕ್ರಮ ಮಾಡ್ಬೋದು. ಇವಾಗ ಕಾರ್ಪೊರೇಟ್ ಸ್ಟೈಲಲ್ಲಿ ಯಾವುದೋ ಒಂದು ಸಣ್ಣದು ಒಂದು ಯಾವುದೋ ಇನಾಗ್ರೇಷನ್.
ಪ್ರಪ್ರಥಮ ಬಾರಿಗೆ ನಾವೇ ಓಪನ್ ಮಾಡ್ತಾ ಇದ್ದೀವಿ.
ನಮ್ಮ ಪಾರ್ಟಿ ಸೆಲೆಬ್ರೇಷನ್ ಹಾಲ್ನ ಮಾಲೀಕರಾದ ಸುರೇಂದ್ರರವರು ಪ್ರತಿಕ್ರಿಯೆ ನೀಡಿದರು.
ಇಲ್ಲಿ ಫೈವ್ ಸ್ಟುಡಿಯೋಸ್ ಇರುತ್ತೆ. ಪ್ರತಿಯೊಬ್ಬರಿಗೂ ಅವ್ರದ್ದು ಸೆಲೆಬ್ರೇಷನ್ಸ್ ಏನೇ ಆಗಲಿ, ಬರ್ಡೇ, ಹ್ಯಾಪಿ ಬರ್ಡೇ ಇರುತ್ತೆ, ಮ್ಯಾರೇಜ್ ಆನಿವರ್ಸರಿ ಡೇ ಇರುತ್ತೆ, ಮತ್ತು mom to be, bride to be, groom to be, ಆ ಥರ ಎಲ್ಲ ಫಂಕ್ಷನ್ಸನ್ನು ಒಂದು ಕಮ್ಮಿ ಬಜೆಟಲ್ಲಿ ಅವರು ತುಂಬ ಲಕ್ಸುರಿಯಸ್ ಆಗಿ with premium decoration and premium ಸಿಟ್ಟಿಂಗಲ್ಲಿ two hours ಸ್ಕ್ರೀನಿಂಗಲ್ಲಿ enjoy ಮಾಡ್ಕೊಂಡು ಚಿಲ್ಲಾಗಿ ಇಲ್ಲಿಂದ ಹೋಗ್ಬೋದು ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಇಲ್ಲಿ ನಮ್ಮದು ಪ್ರೈಸಿಂಗ್ ಬಂದ್ಬಿಟ್ಟು ಇಲ್ಲಿ ತ್ರೀ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ, ಲೆವೆನ್ ನೈಂಟಿ ನೈನ್ಗೆಲ್ಲ ಕ್ಲೋಸೇ ಆಗಿಬಿಡುತ್ತೆ. ಜನರಿಗೆಲ್ಲ ಅನುಕೂಲ ಆಗೋ ಪ್ರೈಸಲ್ಲಿ ನಾವು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಾನ್ಸೆಪ್ಟ್ ಏನು ಅಂದರೆ ಫಸ್ಟ್ ಜನರಿಗೆ ಒಳ್ಳೇದಾಗಬೇಕು ಅನ್ನೋದು. ಎಲ್ರೂ ಇವಾಗ ಜನರಿಗೆ ಪ್ರೆಸೆಂಟ್ ಸಿಚುವೇಶನಲ್ಲಿ ಏನು ಅಂದರೆ ಟೈಮ್ ಕಮ್ಮಿ ಇರುತ್ತೆ. ಕಾನ್ಸೆಪ್ಟು ನಾವು ಏನೋ ಒಂದು ಸರ್ಪ್ರೈಸ್ ಮಾಡಬೇಕು ಅನ್ನೋತ್ತೆ. ಫಾರ್ ಎಕ್ಸಾಂಪಲ್ ಮ್ಯಾರೇಜ್ ಆನಿವರ್ಸರಿ ಆಗಲಿ, ಇನ್ನೊಂದಾಗಲಿ, ವೈಫ್ಗೆ ಸರ್ಪ್ರೈಸ್ ಮಾಡೋದಾಗಲಿ, ಇನ್ನೊಂದಾಗಲಿ, ಟೈಮ್ ಇರಲ್ಲ. ಇವತ್ತಿರೋ ಬ್ಯುಸಿ ಶೆಡ್ಯೂಲಲ್ಲಿ ಬಂದು ಒಂದು ಟೂ ಅವರ್ಸಲ್ಲಿ ಅವ್ರ ಕೆಲಸ ಮುಗಿಸ್ಕೊಂಡು ಸರ್ಪ್ರೈಸ್ ಮಾಡಿ ಎಲ್ಲರಿಗೂ ಒಂದು ಒಳ್ಳೆಯದು ಮೆಮೊರಬಲ್ ಈವೆಂಟ್ ಆಗಿ.